ನಮಸ್ಕಾರ ಕರ್ನಾಟಕ. ಪ್ರೈವಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದ್ರಲ್ಲೆಲ್ಲ ಪ್ರೈವಸಿ ಆಗಿರಬೇಕು ಅಂತ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡೋಕ್ಕಂತ ಬಂದಿದ್ದೀನಿ. ಸೊ ಎರಡು ಪ್ರೈವಸಿ ಸೆಟ್ಟಿಂಗ್ಸ್ ಇದೆ, ಅದು ಏನು ಎತ್ತ ಅಂತ ಯೂಟ್ಯೂಬಲ್ಲಿ ಎರಡು ಪ್ರೈವಸಿ ಸೆಟ್ಟಿಂಗ್ಸ್ಗಳಿದೆ. ಆ ಪ್ರೈವಸಿ ಸೆಟ್ಟಿಂಗ್ಸ್ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡ್ತಾ ಈ ಒಂದು ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಅಫ್ಕೋರ್ಸ್ ಯೂಟ್ಯೂಬಲ್ಲಿ ಎರಡು ಪ್ರೈವಸಿ ಸೆಟ್ಟಿಂಗ್ಸ್ ಇದೆ ಗುರು. ಯಾರೆಲ್ಲ ಈ ಒಂದು ಪ್ರೈವಸಿನ ಎಕ್ಸ್ಪೆಕ್ಟ್ ಮಾಡ್ತೀರಾ ಗುರು, ನಾನು ಎಲ್ಲ ವಿಷಯನೂ ಯೂಟ್ಯೂಬಲ್ಲಿ ಶೇರ್ ಮಾಡಲ್ಲ ಗುರು, ನನಗೆ ಹಂಗಿರಬೇಕು ಹಂಗಂತ ಅಂದ್ಕೊಂಡವ್ರಿಗೆ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ವಿಡಿಯೋನ ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಏನು ಹೇಳ್ತಾ ಇದ್ದೀನಿ ಅಂತ ಕೂಡ ನಿಮಗೆ ಅರ್ಥ ಆಗಲ್ಲ. ಅಫ್ಕೋರ್ಸ್ ಯೂಟ್ಯೂಬಲ್ಲಿ ಎರಡು ಪ್ರೈವಸಿ ಸೆಟ್ಟಿಂಗ್ಸ್ ಇದೆ ಗುರು. ಇದನ್ನು ಆನ್ ಮಾಡ್ಕೊಂಡ್ರೆ ಅಂದ್ಕೊಳ್ಳಿ, ನೀವೇನೇ ಮಾಡಿದ್ರೂ ಯಾರಿಗೂ ಯಾವನ್ಗೂ ಗೊತ್ತಾಗಲ್ಲ ಅಂತಲೇ ಹೇಳ್ಬೋದು. ಯಾವುದು ಗುರು ಅಂತ ಪ್ರೈವಸಿ ಸೆಟ್ಟಿಂಗ್ಸ್ ಅಂತ ಕೇಳ್ತಿದ್ದೀರಾ? ಸೈಡಲ್ಲಿ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಬರ್ತಾ ಇರತ್ತೆ. ಆ ಸ್ಕ್ರೀನ್ ರೆಕಾರ್ಡ್ನ ನೋಡಿ ನಿಮ್ಮ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳ್ಳಿ. ಇದು ಯಾಕೆ ಈ ಒಂದು ಸೆಟ್ಟಿಂಗ್ಸ್ ಅಂದರೆ, ನಿಮ್ಮ ಒಂದು ಚಾನಲ್ ಇರುತ್ತೆ, ನೀವು ಕೂಡ ಒಂದು ಚಾನಲ್ನ ರನ್ ಮಾಡ್ತಾ ಇರ್ತೀರಾ. ಆ ರನ್ ಮಾಡ್ತಿರೋ ಟೈಮಲ್ಲಿ ನೀವು ಕೂಡ ಬೇರೆಯವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ. ಅವರ ಚಾನಲ್ಲು ನಿಮ್ಮ ಚಾನಲ್ ಕೆಳಗಡೆ ತೋರಿಸ್ತಾ ಇರುತ್ತೆ. ಅದು ತೋರಿಸ್ಬಾರ್ದು, ಪ್ರೈವಸಿ ಆಗಿರಬೇಕು ಅಂದರೆ ಈ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ ಏನಂದರೆ, ಹ್ಯಾಂಡಲ್ ಇರುತ್ತೆ, ನಿಮ್ಮ ಒಂದು ಚಾನಲ್ದು ಹ್ಯಾಂಡಲ್ ಇರುತ್ತೆ, ನಿಮ್ಮ ಒಂದು ಹ್ಯಾಂಡಲ್ ಇರುತ್ತೆ. ಈ ಚಾನಲ್ ಹ್ಯಾಂಡಲ್ ಬಂದ್ಬಿಟ್ಟು ನೀವೇ ಯೂಸ್ ಮಾಡೋ ಥರ ಇರುತ್ತೆ. ಇದನ್ನು ಬೇರೆಯವ್ರು ಯಾರನ್ನ ಯೂಸ್ ಮಾಡಿದ್ರೆ ಅದು ಹ್ಯಾಕ್ ಅಂತಾರೆ. ಅಫ್ಕೋರ್ಸ್ ಈ ಚಾನಲ್ ಹ್ಯಾಂಡಲ್ನ ಬೇರೆಯವರು ಕೂಡ ಪರ್ಚೇಸ್ ಮಾಡ್ಕೊಳೋ ಥರ ಇರುತ್ತೆ. ಆ ಥರ ಪರ್ಚೇಸ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಚಾನಲ್ ನಿಮ್ಮದೇ ಆಗಿರಲ್ಲ, ಬೇರೆ ಯಾವೊಂದು ಆಗಿರುತ್ತೆ. ಈ ಒಂದು ಸೆಟ್ಟಿಂಗ್ಸ್ನ ದಯವಿಟ್ಟು ಆನ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ಹ್ಯಾಂಡಲ್ನ ನೀವು ಪರ್ಚೇಸ್ ಮಾಡೋ ಥರ ಕೂಡ ಇರುತ್ತೆ, ಒಂದೊಂದು ಪ್ರೈಸ್ ಕೊಟ್ಟು ಪರ್ಚೇಸ್ ಮಾಡೋ ಥರ ಇರುತ್ತೆ. ಈ ಪರ್ಚೇಸ್ ಮಾಡಿರೋಂಥ ಹ್ಯಾಂಡಲ್ ನಿಮ್ಮದೇ ಆಗಿರಬೇಕು ಅಂದರೆ ದಯವಿಟ್ಟು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಬೇರೆ ಯಾರನ್ನ ಹ್ಯಾಕ್ ಮಾಡೋ ಅಷ್ಟರಲ್ಲಿ. ಬೇರೆ ಯಾರನ್ನ ಹ್ಯಾಕ್ ಮಾಡಿದ್ರೆ ಬೇರೆಯವ್ರದ್ದಾಗಿರುತ್ತೆ ಗುರು, ಅಷ್ಟೇ. ಸಿಂಪಲ್ ಆಗಿ ಈ ಒಂದು ವಿಡಿಯೋ ಚಿಕ್ಕದಾಗಿ ತೊಗೊಂಬಂದಿದ್ದೀನಿ. ಈ ಒಂದು ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ದಯವಿಟ್ಟು ಕಮೆಂಟ್ ಮಾಡ್ತಾ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡ್ತಾ ಈ ಒಂದು ವಿಡಿಯೋಗೆ ನಿಮ್ಮ ಒಂದು ಸಪೋರ್ಟ್ ತುಂಬಾ ಜಾಸ್ತಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಚಾನಲ್ಗೆ ನಾವು ಹೊಸ ಬಂದಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕೊಳ್ಳಿ. ಓಕೆ ಗುರು, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.